ಸಿದ್ಧತೆ ಎಲ್ಲ ರೆಡಿ ಆಗ್ತಾ ಇದೆ ಆಲ್ಮೋಸ್ಟ್. ಇವತ್ತು ಸಾಯಂಕಾಲ ಏನೇನು ಟ್ರಯಲ್ ನೋಡಬೇಕು ಅಂತ ಎಲ್ಲ ನೋಡ್ತಾ ಇದ್ದೀನಿ. ನಮ್ಮ ಫುಡ್ ಕಮಿಟಿ ಚೇರ್ಮನ್ನು KH ಮುನಿಯಪ್ಪನವ್ರು ಈಗಾಗಲೇ ಆಗಮಿಸಿದ್ದಾರೆ.
ನಿಮ್ಮ ತಗೊಳ್ಳಿ
ಸೊ ಈಗ ಮಧ್ಯಾಹ್ನ ನಾನು ಎಲ್ಲ ಸ್ಪಾಟ್ಗಳಲ್ಲಿ ವೆಹಿಕಲ್ಗಳೆಲ್ಲ ನಿಂತ್ಕೊಳ್ತದೆ, ಅದೆಲ್ಲ ಸ್ಪಾಟ್ಗಳೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೀನಿ.
ಕ್ಯಾಮ್ರಾದಾಗ
ನಮ್ಮ ಅಕಾಮಿಡೇಷನ್ ಕಮಿಟಿ ಚೇರ್ಮನ್ರು ಕೂಡ ಬಂದಿದ್ದಾರೆ, ಸುಧಾಕರ್ ಅವರು, ಪರಮೇಶ್ವರ್ ಅವರು ಕೂಡ ಮುಂಚಿತವಾಗಿ ಬರ್ತಾ ಇದ್ದಾರೆ. ಸೊ ಯಾರ್ಯಾರಿಗೆ ಏನೇನು ಜವಾಬ್ದಾರಿ ವಹಿಸಿದ್ದೀವಿ ಅವರೆಲ್ಲ ಕಂಪ್ಲೀಟ್ ಅವರೆಲ್ಲ ನಡೆಸ್ತಾರೆ. ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರುಗಳು ಎಲ್ಲ ಸಂಘಟನೆ ವಿಚಾರದಲ್ಲಿ ಅವರೆಲ್ಲ ತೊಡಗಿದ್ದಾರೆ, ಜನರ ಸಂಘಟನೆ ವಿಚಾರದಲ್ಲಿ ತೊಡಗಿದ್ದಾರೆ. ಸೊ ಎಲ್ಲ ಸಿದ್ಧತೆಯನ್ನು ನಾವು ಮಾಡ್ಕೊಳ್ತಾ ಇದ್ದೇವೆ. ಸೊ 21ನೇ ತಾರೀಕು ಬೆಳಗ್ಗೆ ನೇರವಾಗಿ AICC ಅಧ್ಯಕ್ಷರು ರಾಹುಲ್ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು ಅವರೆಲ್ಲ ಸ್ಪೆಷಲ್ ಫ್ಲೈಟಲ್ಲಿ ಬೆಳಗ್ಗೆ ಬರ್ತಾರೆ, 21ಕ್ಕೆ ಬರ್ತಾರೆ.
21ಕ್ಕೆ ಬರ್ತಾರೆ.
ಬಂದು ಸೀದಾ ಮಹಾತ್ಮ ಗಾಂಧಿ ಪ್ರತಿಮೆ ಅನಾವರಣ ಮಾಡ್ತಾರೆ. ಅದಾದಮೇಲೆ ಊಟ ಲಂಚ್ ಇರ್ತದೆ. ಅದಾದಮೇಲೆ ಕಾರ್ಯಕ್ರಮಕ್ಕೆ ಬರ್ತಾರೆ.
ಸರ್, ಪರಮೇಶ್ವರ್ ಅವ್ರಿಗೆ ಏನು ಜವಾಬ್ದಾರಿ ಕೊಡ್ತೀವಿ? Gparameshwar ಅವ್ರಿಗೆ ಏನು ಜವಾಬ್ದಾರಿ?
ಎಂಟೈರ್ ಇದಕ್ಕೇನೆ ಅವರು ರಿಸೆಪ್ಷನ್ ಕಮಿಟಿ ಚೇರ್ಮನ್ ಇದ್ದಾರೆ.
ಸರ್, ಎಷ್ಟು ಜನ ಸೇರ್ಬೋದು ಅಂದಾಜು? ಎಷ್ಟು ಜನ ಸೇರ್ಬೋದು ಅಂತ ಹೇಳಿ
ಎಷ್ಟು ಎಷ್ಟು ಜನ
ನಾನು ಹೆಂಗೆ ಎಣ್ಸೋಕ್ಕಾಗ್ತದೆ?
ಅಲ್ಲ, ಒಂದು ಅಂದಾಜು ಪ್ಲಾನ್.
ಅಂದಾಜು ಎಷ್ಟು ಜನ ಕೊಡುತ್ತೆ?
ಅಂದಾಜು ಏನು ನೋಡೋಣ, ಜನ ಇದೇನು ಯಾರು ಬೇಕಾದ್ರೂ ಬರ್ಬೋದು. ಇದೇನು ಯಾಕೆಂದರೆ ಇದು ಗಾಂಧೀಜಿಯವರ ವಿಚಾರ. ಬಾಪು, ಜೈ ಭೀಮ್, ಜೈ ಸಂವಿಧಾನ. ಅಂಬೇಡ್ಕರ್ ಅವರು ಎಲ್ಲರಿಗೂ ಸೇರ್ಕೊಳ್ತಾರೆ. ಸೊ ಸಂವಿಧಾನ ಕೂಡ ಎಲ್ಲರಿಗೂ ಸೇರ್ಕೊಳ್ತದೆ. BJP ಅಂತ ಇದನ್ನು ಗುರುತಿಸ್ಕೊಂಡವ್ರು, ಸದಸ್ಯತ್ವ ತೆಗೆದುಕೊಂಡಿರೋರು ಬಿಟ್ಟು ಬೇರೆ ಯಾರು ಬೇಕಾದ್ರೂ ಈ ದೇಶ ಉಳಿಸ್ಲಿಕ್ಕೆ ಬರ್ಬೋದು, ಸಂವಿಧಾನ ಉಳಿಸ್ಲಿಕ್ಕೆ ಬರ್ಬೋದು, ಗಾಂಧಿ ಆಚಾರ ವಿಚಾರವನ್ನು ಪ್ರಚಾರ ಮಾಡಲಿಕ್ಕೆ ಬರ್ಬೋದು, ಎಲ್ಲರೂ ಬರ್ಬೋದು.
ಸರ್, ಜಗದೀಶ್ ಶೆಟ್ಟರ್ ಒಂದು ಆರೋಪ ಮಾಡ್ತಾ ಇದ್ರು,
ಸರ್, ಈಗ ಬೆಳಗಾವಿ MP ಅವರು ಜಗದೀಶ್ ಶೆಟ್ಟರ್ ಅವರು ಒಂದು ಈಗ ಜಸ್ಟ್ ಒಂದು ಆರೋಪ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ನವರು ಏನಂತಂದ್ರೆ ಸರ್ಕಾರಿ ಹಣದಲ್ಲಿ ಜಾತ್ರೆ ಮಾಡ್ತಾ ಇದ್ದಾರೆ ಇಲ್ಲಿ ಬೆಳಗಾಮಲ್ಲಿ ಅಂತ.
ಒಂದು ಗಾಂಧಿ ಫೋಟೋ ಹಾಕಿಲ್ಲ, ಎಲ್ಲರೂ ಕಾಂಗ್ರೆಸ್ ಅಧ್ಯಕ್ಷರದ್ದು ಬೇರೆ ಬೇರೆ ಕಾರ್ಯಕರ್ತರದ್ದು ಫೋಟೋ ರಾರಾಜಿಸ್ತಾ ಇದಾವ ಅಂತ ಹೇಳ್ತಾ ಇದ್ರು.
ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಮಾಡ್ತಿದ್ದೀರಿ ಅಂತ.
ಅವ್ರು ಬಂದರೆ ಬೆಳಗಾಂ ಒಂದು ಟೂರ್ ಕರ್ಕೊಂಡು ಹೋಗ್ತೀನಿ, ಅವ್ರಿಗೆ ಟೂರ್ ಕರ್ಕೊಂಡು ಹೋಗ್ತೀನಿ. ಅವರು ಆಡಿದಂಥ ನುಡಿಮುತ್ತುಗಳನ್ನು BJPಲಿ ಬಿಟ್ಟು ಬಂದಾಗ, ಕಾಂಗ್ರೆಸ್ ಸೇರಿಕೊಂಡಾಗ ಆಡಿದಂಥ ನುಡಿಮುತ್ತುಗಳನ್ನ ನೆನ್ಪು ಮಾಡ್ಕೊಳ್ಳಿ. ಸೊ ಎಲ್ಲೆಲ್ಲಿ ಏನೇನು ಮಾಡಿದ್ದೀವಿ ಅಂತ ಅವರು ನಮ್ಮ ಲೋಕಸಭಾ ಸದಸ್ಯರು, ಗೌರವಾನ್ವಿತ ಸದಸ್ಯರು ಅವ್ರು ಬಂದರೆ ನಾನೇ ಭಾಳ ಗೌರವದಿಂದ ಅವ್ರಿಗೆ ಎಲ್ಲ ಕಡೆನೂ ಟೂರ್ ಕರ್ಕೊಂಡು ಹೋಗ್ತೀನಿ.
ಸರ್, ಈಗ ಎರಡು ದರೋಡೆಗಳಾಗಿದ್ದಾವೆ ಸರ್, ಇನ್ನೂ ಆರೋಪಿಗಳು ಪತ್ತೆಯಾಗಿಲ್ಲ ರಾಜ್ಯದಲ್ಲಿ.
ಹೋಮ್ ಮಿನಿಸ್ಟರ್ ಬರ್ತಾರೆ, ಮಾತಾಡಿ.